ನರೇಂದ್ರ ಮೋದಿಯವರೆಗೂ ನಾನು ಈಗಿನ ಕೆಲವು ಘಟನೆಗಳನ್ನು ಮೆಲುಕು ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ, ಹಲವಾರು ಪುಸ್ತಕಗಳನ್ನ ಓದ್ತಾ ಇದ್ದೇನೆ. ವಾಜಪೇಯಿ ಅವರಂತರಿಗೆ ವಿರೋಧ ಮಾಡ್ತಾರೆ RSSನವರು, ಪ್ರಧಾನಮಂತ್ರಿ ಸ್ಥಾನಕ್ಕೆ ಅವ್ರನ್ನ ನೇಮಕ ಮಾಡ್ತೀವಿ ಅಂತ ಘೋಷಣೆ ಮಾಡಿದ ತಕ್ಷಣ ಒಂದು ಸಂದರ್ಭದಲ್ಲಿ BJP ಪಕ್ಷವನ್ನ ಡಿಸಾಲ್ವ್ ಮಾಡಿ ಹೊಸ ಪಕ್ಷವನ್ನ ರಚನೆ ಮಾಡಬೇಕು ಅಂತಕ್ಕಂಥದ್ದು ಚರ್ಚೆ ಮಾಡ್ತಾರೆ. ಅದೆಲ್ಲ ಇತಿಹಾಸದಲ್ಲಿ ಇರ್ತಕ್ಕಂಥ ನಾನು ಓದ್ತಾ ಹೋದರೆ ನನಗೆ ಈಗ ಈ ಡೆಪ್ತ್ ಎಲ್ಲೆಲ್ಲಿಗೆ ಹೋಗಿದೆ ಈ ದೇಶದ ಕೆಲವು ಬೆಳವಣಿಗೆಗಳು ಅಂತಕ್ಕಂಥ ನೋಡಿದಾಗ, ಇಲ್ಲಿ ಈ ದೇಶ ಮತ್ತೆ ಹಿಂದಿನ ನೂರಾರು ವರ್ಷಗಳ ಹಿಂದೆ ಏನಿತ್ತು ಅಂತ ಪರಿಸ್ಥಿತಿಗೆ ಈ ನಾಡನ್ನ ತಳ್ಳತಕ್ಕಂಥ ಒಂದು ಹುನ್ನಾರಗಳು ನಡೀತಾ ಇರ್ತಕ್ಕಂಥದ್ದನ್ನು ಯಾರು ಬೇಕಾದರೂ ಗಮನಿಸಬಹುದು. ಇವತ್ತು ಈ ದೇಶದಲ್ಲಿ ಶಿಕ್ಷಣ ಅಂತಕ್ಕಂಥದ್ದು ಏನಾದರೂ ಕೊಟ್ಟಿದ್ರೆ RSSನವರೆಲ್ಲ ಕೊಟ್ಟಿರೋದು ಈ ದೇಶದ ಸಣ್ಣ ಪುಟ್ಟ ಸಮಾಜಗಳಿಗೆ ಶಿಕ್ಷಣ ಅಂತಕ್ಕಂಥದ್ದು, ಆರೋಗ್ಯ ಅಂತಕ್ಕಂಥದ್ದನ್ನು ಕೊಟ್ಟಿದ್ರೆ ಇದಕ್ಕೆ ಹಲವಾರು ಸಂಸ್ಥೆಗಳ ಪಾತ್ರಗಳಿದ್ದಾವೆ. RSSನವ್ರಿಗೆ ಇರ್ತಕ್ಕಂಥದ್ದು ಒಂದೇ ಅಜೆಂಡಾ. ನಾನು ಆ ಪುಸ್ತಕದಲ್ಲಿ ಓದ್ತಾ ಇದ್ದೆ, 29ರಿಂದ 2020ರವರೆಗೆ ಬರೆದಿರ್ತಕ್ಕಂಥ ಘಟನೆಗಳ ಪುಸ್ತಕ ಅದು. RSS ಅಂತಕ್ಕಂಥ the deep nation ಅಂತಕ್ಕಂಥ ಹೆಸರು, ಅದರ ಕೆಳಗಡೆ ಕ್ಯಾಪ್ಷನ್ ಹಾಕಿದ್ದಾರೆ, the deep nation ಅಂತ ಹೇಳಿ. ಇದರಲ್ಲಿ ನೋಡಿದಾಗ ಈ RSSನವರಿಗೆ ದೇಶದಲ್ಲಿರ್ತಕ್ಕಂಥ ಬಡತನದ ಬಗ್ಗೆ, ದೇಶದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಯಾವ ರೀತಿಯಲ್ಲಿ ಈ ದೇಶವನ್ನು ಸರಿಪಡಿಸಬೇಕು, ಬಡತನ ಹೋಗಲಾಡಿಸಬೇಕು, ಇದು ಯಾವುದು 29ನೇ ಇಸ್ವಿಯಿಂದ ಪ್ರಾರಂಭ ಆದಂಥ 1929ರಲ್ಲಿ ಪ್ರಾರಂಭ ಆಗಿ 2020ಕ್ಕೆ ಏನು ಬಂದಿದ್ದೇವೆ, ಎರಡನೇ ಚುನಾವಣೆಯನ್ನು ಗೆದ್ದರು ಪಾರ್ಲಿಮೆಂಟ್ನಲ್ಲಿ, ಅದರಲ್ಲಿ ಯಾವುದೇ ರೀತಿಯಲ್ಲೂ RSSನವರು ಈ ದೇಶದ ಅಭಿವೃದ್ಧಿಗಾಗಲಿ, ಈ ದೇಶದಲ್ಲಿರ್ತಕ್ಕಂಥ ಬಡತನ ಹೋಗಲಾಡಿಸ್ತಕ್ಕಂಥ ವಿಷಯಗಳ ಬಗ್ಗೆ ಅವರ ಸಂಘದಲ್ಲಿ ಚರ್ಚೆನೆ ಮಾಡಿಲ್ಲ, ಅವರ ಬೈಠಕ್ಗಳಲ್ಲಿ ಚರ್ಚೆ ಆಗಲಿಲ್ಲ. ಅವರ ಚರ್ಚೆಗಳು ಯಾವ ರೀತಿ ದೇಶವನ್ನ ನಮ್ಮ ಮುಷ್ಟಿಗೆ, ಕಪಿ ಮುಷ್ಟಿಗೆ ಹಿಡಿದಿಟ್ಕೋಬೇಕು ಅಂತಕ್ಕಂಥದ್ದೇ ಅಜೆಂಡಾ ಅವರದು. ಒಂದು ಬಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಿದ್ದಾಗ ದೆಹಲಿಯಲ್ಲಿ ಯಾವೊಂದು RSS ಬೈಠಕ್ ನಡೀತದೆ, ಮಂತ್ರಿಗಳು ಯಾವ ಬೈಠಕ್ ಒಳಗೆ ಬರಬಾರ್ದು ಅಂತಾರೆ, ಪ್ರಧಾನಮಂತ್ರಿಗಳು ಸಹ ಚಡ್ಡಿ ಹಾಕೊಂಡು ಬರಬೇಕು ಅಂತ ಹೇಳಿ ಸೂಚನೆ ಕೊಡ್ತಾರೆ. ಹೋಮ್ ಮಿನಿಸ್ಟರ್, ಮಂತ್ರಿಗಳು ಚಡ್ಡಿ ಹಾಕೊಂಡು ಬರಬೇಕು ಅಂತ. ಅವತ್ತಿನ BJP ಅಧ್ಯಕ್ಷರು ಚಡ್ಡಿ ಹಾಕೊಂಡು ದೊಣ್ಣೆ ತರಲಿಲ್ಲ ಅಂತ ಹೇಳಿ ಆ ಸಭೆಯಿಂದ ಹೊರಗಟ್ಟುತ್ತಾರೆ. ಇದೆಲ್ಲವನ್ನ ಇತಿಹಾಸ ಓದ್ತಾ ಹೋದರೆ ನನಗೆ ಮೈ ನಡ್ಕ ಬಂದೋಯ್ತು. ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇವತ್ತು ಈ ನಾಡಿನಲ್ಲಿ ನಮ್ಮ ಯುವಕರು ಬುದ್ಧಿವಂತರಾಗದೇ ಇದ್ರೆ, ಇವತ್ತು RSSನ ಈ ಹಿಡನ್ ಅಜೆಂಡಾಗಳಿಗೆ ಏನಾದರೂ ನೀವು ಮಾರು ಹೋಗಿ ದೇಶವನ್ನು ಹಾಳು ಮಾಡ್ತಕ್ಕಂಥ ಕೆಲಸಕ್ಕೆ ನೀವು ಸಹ ಪ್ರೇರೇಪಿತರಾಗಬಾರದು ಅನ್ನೋದು ನನ್ನ ಅಭಿಪ್ರಾಯ. ನಾನು ಇಲ್ಲಿಯವರೆಗೆ ಇದ್ದಂಥ ವರ್ಷನೇ ಬೇರೆ. ನನಗೆ ಕಳೆದ 6-7 ತಿಂಗಳಿಂದ ಹಲವಾರು ಪುಸ್ತಕಗಳನ್ನ ನಾನು ಓದ್ತಾ ಇದ್ದೇನೆ. ಬಿಜೆಪಿಯವರ ಪರವಾಗಿ ಬರೆದಂಥ ಪುಸ್ತಕವನ್ನು ಓದ್ತಾ ಇದ್ದೇನೆ, RSSನವರ ಪರವಾಗಿ ಮಾತಾಡಿರ್ತಕ್ಕಂಥ ಪುಸ್ತಕ ಓದಿದ್ದೇನೆ, ಎಲ್ಲವನ್ನೂ ನೋಡ್ತಾ ಇದ್ದೇನೆ. ಆದರೆ ವಾಸ್ತವಾಂಶ ಏನಿದೆ ಅಂತಕ್ಕಂಥದ್ದನ್ನು ನಾವು ಅರಿತ ಮೇಲೂ ನಾವು ಭಯ ಬಿದ್ದು ವಾಸ್ತವಾಂಶನ ಜನತೆ ಮುಂದೆ ಇಡದೇ ಇದ್ರೆ ನಾವು ಈ ದೇಶಕ್ಕೆ ಮಾಡ್ತಕ್ಕಂಥ ಒಂದು ದ್ರೋಹ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.